ಸಮಾಚಾರ ಸ್ವಾಗತ ನಾನು ಮಂಜುಳಾ ಕೊಣರಾಜನಹಳ್ಳಿ ಕೋಲಾರ ಆಕಾಶವೇ ಚಪ್ಪರ ಪೊಲೀಸ್ ಠಾಣೆಯೇ ಕಲ್ಯಾಣ ಮಂಟಪ ಪೊಲೀಸರೇ ಪುರೋಹಿತರು ಠಾಣೆಯ ಸುತ್ತಮುತ್ತಲಿನ ಮರಗಳೇ ಅಲಂಕಾರ ರಸ್ತೆಯಲ್ಲಿ ಓಡಾಡುತ್ತಿದ್ದ ಜನರೇ ಮದುವೆಗೆ ಅತಿಥಿಗಳು ಇಂತಹ ಉತ್ತಮ ವಾತಾವರಣದಲ್ಲಿ ಸರಳವಾಗಿ ನೆರವೇರಿದ ಅಂತರ್ಜಾತೀಯ ವಿವಾಹದ ಚಿತ್ರಣವಿದು ಪ್ರೀತಿ ಮಾಡಬಾರದು ಮಾಡಿದ್ರೆ ಜಗಕ್ಕೆ ಹೆದರಬಾರದು ಎಂಬ ರವಿಚಂದ್ರನ್ ಅವರ ಸಿನಿಮಾ ಹಾಡಿನ ಸಾಲನ್ನು ಪ್ರೇರಣೆಯಾಗಿ ತೆಗೆದುಕೊಂಡ ಪ್ರೇಮಿಗಳಿಬ್ಬರು ತಮ್ಮ ಮದುವೆಗೆ ಕುಟುಂಬಗಳಿಂದ ತೀವ್ರ ವಿರೋಧ ವ್ಯಕ್ತವಾಗಿದ್ದರಿಂದ ಪೊಲೀಸರ ಸಮ್ಮುಖದಲ್ಲಿ ಪೊಲೀಸ್ ಠಾಣೆಯಲ್ಲೇ ಮದುವೆ ಮಾಡಿಕೊಳ್ಳುವ ಮೂಲಕ ತಮ್ಮ ಪ್ರೀತಿಗಿರುವ ಶಕ್ತಿಯನ್ನ ಸಾಬೀತುಪಡಿಸಿದ್ರು ಇದು ಘಟನೆ ನಡೆದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆ ನಗರದ ಪೊಲೀಸ್ ಠಾಣೆಯಲ್ಲಿ ಪರಸ್ಪರ ಆರು ವರ್ಷಗಳಿಂದ ಪ್ರೀತಿಸುತ್ತಿದ್ದ ಶಿಡ್ಲಘಟ್ಟ ತಾಲೂಕಿನ ದೊಡ್ಡ ದಾಸೇನಹಳ್ಳಿಯ ಕಾರ್ತಿಕ್ ಶಿಡ್ಲಘಟ್ಟ ನಗರದ ಉಲ್ಲೂರುಪೇಟೆಯ ಅಂಕಿತಾ ಅವರ ಮದುವೆಗೆ ಅಂತರ್ಜಾತಿಯ ಕಾರಣದಿಂದ ಪೋಷಕರು ಒಪ್ಪಿಗೆ ನೀಡಿರಲಿಲ್ಲ ಆದ್ರಿಂದ ಪ್ರೇಮಿಗಳು ಪೊಲೀಸರ ಮೊರೆ ಹೋಗಿದ್ರು ಶಿಡ್ಲಘಟ್ಟ ಸರ್ಕಲ್ ಇನ್ಸ್ಪೆಕ್ಟರ್ ಎಂ ಶ್ರೀನಿವಾಸರವರು ಎರಡು ಕಡೆಯ ಪೋಷಕರನ್ನ ಕರೆಸಿ ಮಾತನಾಡಿದ್ದಾರೆ ಕಾರ್ತಿಕ್ ಮತ್ತು ಅಂಕಿತ ಅವರನ್ನು ಮನವೊಲಿಸುವ ಪ್ರಯತ್ನ ಮಾಡಿದ್ದಾರೆ ಇವರ ಮದುವೆಗೆ ಪೋಷಕರು ಒಪ್ಪದೇ ಇದ್ದಾಗ ಕಾರ್ತಿಕ್ ಮತ್ತು ಅಂಕಿತ ಇಬ್ಬರು ಮೇಜರ್ ಆಗಿದ್ದು ಪರಸ್ಪರ ತಮ್ಮ ಪ್ರೀತಿಯನ್ನ ಬಿಟ್ಟುಕೊಡಲು ಸಿದ್ಧರಿಲ್ಲವೆಂದು ಖಚಿತಪಡಿಸಿಕೊಂಡು ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಅವರ ಗಮನಕ್ಕೆ ತಂದು ಅವರ ಆದೇಶದಂತೆ ಶಿಡ್ಲಘಟ್ಟ ಸರ್ಕಲ್ ಇನ್ಸ್ಪೆಕ್ಟರ್ ಎಂ ಶ್ರೀನಿವಾಸ್ ಅವರ ಮಾರ್ಗದರ್ಶನದಲ್ಲಿ ಸಬ್ ಇನ್ಸ್ಪೆಕ್ಟರ್ ವೇಣುಗೋಪಾಲ್ ಮತ್ತು ಮಹಿಳಾ ಸಬ್ ಇನ್ಸ್ಪೆಕ್ಟರ್ ಪದ್ಮಾವತಿ ಅವರ ನೇತೃತ್ವದಲ್ಲಿ ಪೊಲೀಸ್ ಠಾಣೆಯ ಆವರಣದಲ್ಲಿ ಸಾಂಪ್ರದಾಯಿಕವಾಗಿ ಮದುವೆ ಮಾಡಿಸಿದ್ರು ದಲಿತ ಪರ ಸಂಘಟನೆಗಳು ಕನ್ನಡಪರ ಸಂಘಟನೆಗಳು ರೈತ ಸಂಘಟನೆಗಳು ಮದುವೆಗೆ ಸಾಥ್ ನೀಡಿದ್ರು ಅಲ್ಲಿ ನೆರೆದಿದ್ದ ಸಾರ್ವಜನಿಕರು ಹೂವಿನ ಅಕ್ಷತೆ ಹಾಕಿ ನೂತನ ದಂಪತಿಗಳ ಜೀವನ ಚೆನ್ನಾಗಿರಲಿ ಎಂದು ಹಾರೈಸಿದ್ರು ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಎನ್ ಎ ವೆಂಕಟೇಶ್ ರಾಮಾಂಜಿ ಭಕ್ತರಹಳ್ಳಿ ಪ್ರತೀಶ್ ಚಲಪತಿ ರವಿಶಂಕರ್ ದಾಸಣ್ಣ ನರೇಂದ್ರ ಹಾಗೂ ಪೊಲೀಸ್ ಕಾನ್ಸ್ಟೇಬಲ್ಗಳು ಹಾಜರಿದ್ರು ವರದಿ ಮಲ್ಮಾಚನಹಳ್ಳಿ ಗೋವರ್ಧನ್ ಶಿಲ್ಘಟ್ಟ ಶಾರದಮ್ಮ ಅವರ ಮಗಳು ಅವರಿಂದ ಅವರೇ ವಾಲಂಟಿಯರ್ಗೆ ಬಂದರು ಈ ಥರ ಏನು ಅಂತ ನನ್ನ ಸಪ್ರೇಟ್ ಒಂದು ಚೇಂಬರಲ್ಲಿ ಕೂರಿಸ್ಕೊಂಡು ಅವರ ಅಮ್ಮ ಅಕ್ಕ ಭಾವ ಅಂಕಿತಾ ಇವರೆಲ್ಲ ಒಟ್ಟಿಗೆ ಬಂದರು ಏನು ಅಂತ ನಮ್ಮ ಸಿ ಪಿ ಎಸ್ ಸರ್ ಅವರು ಬಂದಾಗ ನಮ್ಮ ಸರ್ ಇದ್ದರು ಅವ್ರಿಗೆಲ್ಲ ರೈಟಾಗಿ ಕೌನ್ಸಿಲಿಂಗ್ ಮಾಡಿದ್ರು ಮತ್ತು ನನಗೆ ಇಂಟ್ರೆಸ್ಟ್ ಮಾಡಿದ್ರು ನೀವು ನೀಟಾಗಿ ವಿಚಾರಣೆ ಮಾಡಿ ನನಗೆ ರಿಪೋರ್ಟ್ ಮಾಡಿ ಅಂತ ಸೊ ಅವತ್ತೆಲ್ಲ ಒಂದು ನಿಖರನ್ನ ನಾನು ವಿಚಾರಣೆ ಮಾಡಿದೆ ಈ ಥರ ನಾವು ಇಷ್ಟು ವರ್ಷದಿಂದ ನಾನು ದೊಡ್ಡ ದಾಸೆ ದೊಡ್ಡ ಒಬ್ಬ ಹುಡುಗ ಅಂತ ನಾನು ಲವ್ ಮಾಡಿದ್ದೆ ಸೊ ಇತ್ತೀಚಿಗೆ ತುಂಬ ಚೆನ್ನಾಗಿದ್ವಿ ಮದುವೆ ಮಾಡ್ಕೋಬೇಕಂದ್ರೆ ಇತ್ತೀಚೆಗೆ ಏನೂ ಗೊತ್ತಿಲ್ಲ ನನಗೆ ರೀಸನ್ನು ಮತ್ತೆ ಎರಡು ಮೂರು ವರ್ಷ ನನಗೆ ಮದುವೆ ಮಾಡ್ಕೊಳ್ಳಿಕ್ಕೆ ಎಕ್ಸ್ಟೆಂಡ್ ಮಾಡ್ತಿದ್ದಾರೆ ಅಂದರು ಅದಕ್ಕೆ ನಾವು ಅವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ ಅವ್ರ ತಾಯಿ ತಂದೆ ಅವ್ರು ಬೇಕಾದವರೆಲ್ಲ ಬಂದರು ಸೊ ಅವರು ಎಲ್ಲ ನಮ್ಮ ಶಿಡ್ಲಿಘಟ್ಟ ಲೋಕಲ್ದ ನೀಡಿಸು ಕೌನ್ಸ್ಲರ್ಸ್ ಎಲ್ಲ ಅವ್ರ ಪ್ರೆಸೆನ್ಸಲ್ಲಿ ಸುಮಾರು ಒಂದೇ ರಾತ್ರಿ ಒಂದು ಏಯ್ಟ್ ಓ ಕ್ಲಾಕ್ವರೆಗೂ ಮತ್ತು ಏನೊಂದು ಒಂದು ಫೈನಲೈಸ್ ಆಗಲಿಲ್ಲ ಸೊ ಆ ಹುಡುಗಿನ ನಮ್ಮಲ್ಲಿ ನಮ್ಮ ಪ್ರೆಸೆನ್ಸಲ್ಲಿ ಯಾಕೆ ಅಂತ ನಾವು ಚಿಕ್ಕಬಳ್ಳಾಪುರದ ಸ್ವಾಧಾರದಲ್ಲಿ ಬಿಟ್ಟು ಬಂತು ಮತ್ತು ಏನು ನಮ್ಮ ಸಿ ಪಿ ಎಸ್ ಆರು ಅವ್ರಿಗೆ ಕರೆಸಿಬಿಟ್ಟು ಅವ್ರ ಫಾರ್ಮ್ಯಾಟಿಸ್ ಏನಿದೆ ಮಾಡೋಣ ಅಂತ ಕರೆದಿದ್ದಕ್ಕೆ ಮತ್ತೆ ಸೊ ಅವರು ಬೌತ್ ಸೈಡಿಂದನೂ ಎಲ್ಲ ಬಂದರು ಮತ್ತೆ ಅವ್ರಿಗೆ ವಿಚಾರಣೆ ಹುಡುಗಿಯೇ ನಾನು ಸಲ ರಿಕ್ವೆಸ್ಟ್ ಮಾಡ್ಕೊತೀನಿ ದೊಡ್ಡವರಲ್ಲಿ ಮತ್ತು ನಮ್ಮ ಕಾರ್ತಿಕ್ ಕಾರ್ತೀಕ್ ಅವರಲ್ಲಿ ಅಂದಾಗ ಈ ಈಗ ಈ ಟೈಮ್ಗೆ ಏನೋ ಒಂದು ದೇವ್ರ ದೈಲದಿಂದ ಒಂದು ಫೈನಲೈಸ್ ಆಗಿದೆ ಫೈನಲ್ ಆಗಿ ಅವರು ಒಮ್ಮತದಿಂದ ಕಾರ್ತಿಕ್ ಒಪ್ಕೊಂಡಿದ್ದಾರೆ ಮದುವೆ ಮಾಡ್ಕೊತೀನಿ ಅಂತ ಈಗ ನಮ್ಮ ಠಾಣೆ ಮುಂದೆ ನಾವು ನಮ್ಮ ಸಬ್ಇನ್ಸ್ಪೆಕ್ಟರ್ ವೆಂಗಪ್ಪ ಸರ್ ಮತ್ತು ಇಲ್ಲಿ ಇರ್ತಕ್ಕಂಥ ಒಂದು ಪ್ರೆಸೆನ್ಸಲ್ಲಿ ಒಂದು ಮದುವೆ ಮಾಡಿದ್ವಿ ಆರು ವರ್ಷದಿಂದ ಇದ್ದರೆ ಅವನು ಟೈಮ್ ಬೇಕು ಎರಡು ವರ್ಷ ಅಂತ ನಾನು ಹಾಗೆಲ್ಲ ಇವಾಗ ಆಗ್ಬೇಕು ಅಂತ ಅಂತೇಳಿ ಬಂದಿದ್ದೆ ಇವಾಗ ಎಲ್ಲರೂ ಒಪ್ಕೊಂಡು ಅವನು ಒಪ್ಕೊಂಡು ಅವನಿಷ್ಟ ಪ್ರಕಾರ ನಮ್ಮಿಬ್ಬರಿಷ್ಟ ಪ್ರಕಾರ ಮದುವೆ ಸ್ನೇಹಿತರೆ ಕಳೆದ ಮೂರು ದಿನಗಳ ಹಿಂದೆ ನಮ್ಮ ಅಡ್ಲಿಘಟ್ಟ ನಗರದ ಹುಲ್ಲೂರುಪೇಟೆಯ ಅಂಕಿತ ಅಂತಕ್ಕಂಥ ಹುಡುಗಿ ನಮ್ಮ ನಗರ ಠಾಣೆಗೆ ಒಂದು ಕಂಪ್ಲೇಂಟ್ ಕೊಟ್ಟ ವಿಚಾರವಾಗಿ ಈ ಥರ ದೊಡ್ಡದಾಸೆನಹಳ್ಳಿ ಕಾರ್ತಿಕ್ ಅಂತಕ್ಕಂಥ ಹುಡುಗನೊಂದಿಗೆ ನಾವಿಬ್ಬರು ಕಳೆದ ಆರು ವರ್ಷಗಳಿಂದ ಪ್ರೀತಿ ಮಾಡಿದ್ದರು ಇವಾಗ ಮದುವೆ ಮಾಡಿಕೊಳ್ಳಲಿಕ್ಕೆ ಸ್ವಲ್ಪ ಭಿನ್ನಾಭಿಪ್ರಾಯ ಬಂದಿದೆ ಅಂತಕ್ಕಂಥ ವಿಚಾರದಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದರು ಈ ವಿಚಾರ ನಮಗೆಲ್ಲ ಗೊತ್ತಾಗಿ ನಮ್ಮ ನಗರ ಠಾಣೆಯ ಇನ್ಸ್ಪೆಕ್ಟರ್ ಸಾಹೇಬರಾಗಿರ್ತಕ್ಕಂಥ ವೇಣುಗೋಪಾಲ್ ಸರ್ ಅವರು ಮತ್ತು ಮಹಿಳಾ ಸಬ್ ಇನ್ಸ್ಪೆಕ್ಟರ್ ಸಬ್ಇನ್ಸ್ಪೆಕ್ಟ್ರಾಗಿರ್ತಕ್ಕಂಥ ಪದ್ಮಾವತಕ್ಕ ಅವರು ನಮ್ಮ ಮಾನ್ಯ ಎಸ್ ಪಿ ಸಾಹೇಬರಾಗಿರ್ತಕ್ಕಂಥ ಕುಶಾಲ್ ಚೌಕ್ಸಿ ಸಾಹೇಬರು ಡಿ ವೈ ಎಸ್ ಪಿ ಸಾಹೇಬರಾಗಿರ್ತಕ್ಕಂಥ ಮುರಳೀಧರ್ ಸರ್ ಮತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಎಂ ಶ್ರೀನಿವಾಸ್ ಸರ್ ಅವರ ಮಾರ್ಗದರ್ಶನದಲ್ಲಿ ಕಳೆದ ಮೂರು ದಿನಗಳಿಂದ ಇವರು ಇವರಿಬ್ಬರನ್ನು ಕೌನ್ಸಿಲಿಂಗ್ ಮಾಡಿ ಇವತ್ತು ಫೈನಲ್ ಆಗಿ ಎರಡೂ ಕಡೆಯ ಪೋಷಕರನ್ನು ಕರೆಸಿ ವಿಚಾರಣೆ ಮಾಡಿದಾಗ ಹುಡುಗನ ಕ ತಂದೆ ತಾಯಿಯವರು ಮದುವೆ ಬೇಕಂದರೆ ಮಾಡ್ಕೊಂಡ್ಲಿ ನಮ್ಮದೇನು ಅಭ್ಯಂತರ ಇಲ್ಲ ಅವರೆಲ್ಲ ಬೇಕಾದರೂ ಬದುಕೊಂಡ್ಲಿ ನಮ್ಮ ಮನೆಯೊಳಗಡೆ ಸೇರಿಸಲ್ಲ ಅಂತ ಹೇಳಿದಾಗ ಹುಡುಗಿ ಕಡೆಯವರು ನಮ್ಮ ಮಗಳನ್ನ ಇವ್ನ ಕೊಡೋದಕ್ಕೆ ನಮಗೆ ಸಂಪೂರ್ಣ ಇಷ್ಟ ಇದೆ ನಮ್ಮ ನಮ್ಮ ನಮ್ಮಿಷ್ಟ ಅಂತ ಹೇಳಿದ್ರು ಪರಿಣಾಮ ಕಾರ್ತಿಕ್ ಅವರು ಕೂಡ ತುಂಬ ಮನಸ್ಸಿನಿಂದ ನಮ್ಮ ಸಬ್ ಸಬ್ಇನ್ಸ್ಪೆಕ್ಟ್ರು ಇವರಿಬ್ಬರು ಇನ್ಸ್ಪೆಕ್ಟರ್ ಮಾತಿಗೆ ಗೌರವ ಕೊಟ್ಟು ಬಂದಿರತಕ್ಕಂಥ ಎಲ್ಲ ಹಿರಿಯ ಮುಖಂಡರುಗಳ ಮಾತಿಗೆ ಗೌರವ ಕೊಟ್ಟು ನಾನು ಈ ಹುಡುಗಿಗೆ ಜೀವನ ಕೊಡ್ತೀನಿ ನಾವು ಆರು ವರ್ಷಗಳಿಂದ ಪ್ರಾಮಾಣಿಕವಾಗಿ ಪ್ರೀತಿಸಿದ್ದೀವಿ ಇವತ್ತು ವಿವಾಹ ಈ ಹುಡುಗಿನ ಮದುವೆ ಮಾಡ್ಕೊಳ್ಳೋದಕ್ಕೆ ನನಗೆ ಸಂಪೂರ್ಣವಾಗಿ ಮನಸ್ಸಿದೆ ಅಂತ ಹೇಳಿ ಎಲ್ಲರ ಆಶೀರ್ವಾದದಿಂದ ನಾನು ಇವತ್ತೇ ಮದುವೆ ಆಗ್ತೀನಿ ಅಂತ ಇಬ್ಬರು ಒಪ್ಕೊಂಡಿದ್ದರ ಪರಿಣಾಮ ನಮ್ಮ ಸಾಹೇಬರು ಬಹಳ ಒಳ್ಳೆಯ ಮನಸ್ಸಿನಿಂದ ಅವರೇ ಮುಂದೆ ನಿಂತು ಕಾನೂನುಬದ್ಧವಾಗಿ ಇವರಿಗೆ ಇವತ್ತು ಮದುವೆ ಮಾಡಿಸಿದ್ದಾರೆ ಅವರಿಗೆ ನಾವು ಮೊದಲನೇದಾಗಿ ದಲಿತ ಸಂಘರ್ಷ ಸಮಿತಿ ಮತ್ತು ಇತರೆ ಎಲ್ಲ ಮುಖಂಡರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ